ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದೆ. ಮತ್ತೊಂದು ಪ್ರೀತಿ ಸ್ವಾಗತಪ್ಪ. ಇವತ್ತಿನ ಜಾಮಿಯಾ ಅಂತ. ಅದಕ್ಕೆ ಸ್ವಲ್ಪ ಇಲ್ಲ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿದೆ ಪ್ಲೀಸ್ ಕಮೆಂಟ್ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಹಾಗೆ ಫ್ರೆಂಡ್ಸ್, ಇದು ಇಂಡೋರ್ ಪ್ಲಾಂಟ್ ಅಂತ, ಇದು ಹಚ್ಬೋದು, ಚೆನ್ನಾಗಿರುತ್ತೆ. ಶಿವ್ ಪ್ಲಾಂಟನ್ನು ಅನ್ನುತ್ತಾರೆ ಅದಕ್ಕೆ. ಮನೆಯಲ್ಲಿ ಚಲೋ ಆಗುತ್ತೆ. ಶುಭ ಪ್ಲಾಂಟ್ ಇರ್ತಾರೆ ಫ್ರೆಂಡ್ಸ್. ಹಾಗೆ ಉತ್ತರ ದಿಕ್ಕಿಗೆ ನೀವು ಇಡ್ಬೋದು, ಮನೆಯಲ್ಲಿ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ತಯಾರು ಮಾಡ್ತಿದ್ರು ನೋಡಿ. ಇದು ಒಂದು ತಿಂಗಳ ನಂತರ ಫ್ರೆಂಡ್ಸ್ ಈಗ ದೊಡ್ಡ ಹೀಗಾಗುತ್ತೆ. ಹಾಗೆ ಫ್ರೆಂಡ್ಸ್, ಒಂದು ತಿಂಗಳ ನಂತರ ಇದು ಈಗ ಬೇರು ಬಿಡ್ತಾ ಇದೆ ಗಿಡವನ್ನು. ಹಾಗೆ ಫ್ರೆಂಡ್ಸ್, ಒಂದು ತಿಂಗಳು ಇದು ಪೇಪರ್ನಲ್ಲಿ ಇರುತ್ತೆ. ಪೇಪರ್ ಇದ ಗಿಡ ವಿಡಿಯೋ ಮಾಡಿದ ಡಿಲೀಟ್ ಆಗಿದೆ ನಂತರ. ಹಾಗೆ ಫ್ರೆಂಡ್ಸ್, ಇದು 2 ತಿಂಗಳ ನಂತರ ಇದು ಇಲ್ಲಿ ಗಿಡ ಬರುತ್ತೆ ನೋಡಿ, ನೋಡ್ಬೋದು ನೀವು. ಹಾಗೆ ಫ್ರೆಂಡ್ಸ್, 2 ತಿಂಗಳ ನಂತರ ಇಲ್ಲಿ ಬರುತ್ತೆ ನೋಡಿ, ಹೀಗಾಗುತ್ತೆ. ಹಾಗೆ ಫ್ರೆಂಡ್ಸ್, 2 ತಿಂಗಳ ನಂತರ ಬಟಾಟೆ ಥರಕ್ಕೆ ಆಗುತ್ತೆ ನೋಡಿ, ಇಲ್ಲಿ ಆಗುತ್ತೆ ನೋಡಿ, ಇಲ್ಲಿ ಮುಂದೆ ಇದೆ. ಇನ್ನು ಇದು ಗಡ್ಡಿನ ದಮ್ಮು ಆಗುತ್ತೆ ಇನ್ನು. ಹಾಗೆ ಫ್ರೆಂಡ್ಸ್, ಇನ್ನೂ ಒಂದು ತಿಂಗಳ ನಂತರ. ಹಾಗೆ ಫ್ರೆಂಡ್ಸ್, ಇನ್ನು ಬೇರು ಈಗ ಬಿಟ್ಟಿದೆ. ಇನ್ನೂ ಒಂದು ತಿಂಗಳ ನಂತರ ಇದು ಮ್ಯಾಗೆ ಎಲೆಯನ್ನು ಬರಬೇಕಾಗಿದೆ. ಬಂದ ನಂತರ ಶಾರ್ಟ್ ವಿಡಿಯೋ ನಿಮಗೆ ಹಾಕ್ತೀನಿ, ನೀವು ನೋಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ಹೀಗೆ ಬರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಹೇಗೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.